ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅಂದರೆ ವಾಟ್ಸಪ್ನ ಸೀಕ್ರೆಟ್ ಸೆಟ್ಟಿಂಗ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ಮೊದಲನೇ ಸೀಕ್ರೆಟ್ ಸೆಟ್ಟಿಂಗ್ ಏನಂದರೆ, ನಿಮಗೆ ಯಾರೆಲ್ಲ ಫೋಟೋಸ್ ವೀಡಿಯೋಸ್ ಹಾಕ್ತಾರೆ ನೋಡಿ, ಅದು ಡೌನ್ಲೋಡ್ ಮಾಡ್ಕೊಂಡು ನೋಡ್ತೀರಾ. ಸೊ ಡೌನ್ಲೋಡ್ ಮಾಡಿದ ತಕ್ಷಣ ಅದು ಗ್ಯಾಲರಿಗೆ ಸೇವ್ ಆಗಿರುತ್ತೆ. ಸೊ ಅದು ಗ್ಯಾಲರಿಗೆ ಸೇವ್ ಆಗಬಾರ್ದು, ಅದು ಅದರಲ್ಲೇ ಇರಬೇಕು ಅಂತ ಹೇಗೆ ಅಂತ ಒಂದು ಮೊದಲನೇ ಸೆಟ್ಟಿಂಗ್ ನೋಡೋಣ. ಸೊ ಮೊದಲನೇದಾಗಿ ವಾಟ್ಸಪ್ನ ಓಪನ್ ಮಾಡ್ಕೊಳ್ಳಿ. ವಾಟ್ಸಪ್ನ ಓಪನ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ಯಾರೊಂದು ಫೋಟೋಸ್ ವೀಡಿಯೋಸ್ ನಿಮ್ಗೆ ಹಾಕ್ತಾರೆ ನೋಡಿ, ಸೊ ಅವ್ರ ಪ್ರೊಫೈಲ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ಮೀಡಿಯಾ ಎಬಿಲಿಟಿ ಅಂತ ಇರುತ್ತೆ ನೋಡಿ, ಸೊ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ಕ್ಲಿಕ್ ಮಾಡ್ಕೊಂಡಿದ್ದಾದಮೇಲೆ ಇದು ಡಿಫಾಲ್ಟ್ ಅಂತ ಸೆಲೆಕ್ಟ್ ಆಗಿರುತ್ತೆ. ಸೊ ಡಿಫಾಲ್ಟ್ ಅಂತ ಸೆಲೆಕ್ಟ್ ಆಗಿರುತ್ತಲ್ಲ, ಆವಾಗ ಅದು ಫೋಟೋಸ್ ವೀಡಿಯೋಸ್ ಎಲ್ಲ ಡೌನ್ಲೋಡ್ ಮಾಡಿದ ತಕ್ಷಣ ಗ್ಯಾಲರಿಗೆ ಸೇವ್ ಆಗಿರುತ್ತೆ. ಸೊ ಅದನ್ನು ಇವಾಗ ನೋ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ನೋ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದಾದಮೇಲೆ ಅದು ಫೋಟೋಸ್ ವೀಡಿಯೋಸು ಡೌನ್ಲೋಡ್ ಮಾಡ್ಕೊಂಡು ನೀವು ನೋಡ್ತೀರಾ, ಬಟ್ ಅದು ಗ್ಯಾಲರಿಗೆ ಸೇವ್ ಆಗೋದಿಲ್ಲ. ಇದು ಮೊದಲನೇ ಸೆಟ್ಟಿಂಗು. ಸೊ ಇದಾದಮೇಲೆ ಓಕೆ ಮೇಲೆ ಕ್ಲಿಕ್ ಮಾಡಿದರೆ ಮುಗೀತು, ಇದು ಮೊದಲನೇ ಸೆಟ್ಟಿಂಗ್ ಆಯಿತು. ಸೊ ಇವಾಗ ಎರಡನೇ ಸೆಟ್ಟಿಂಗ್ ನೋಡೋಣ. ಎರಡನೇ ಸೆಟ್ಟಿಂಗ್ ಏನಪ್ಪ ಅಂದರೆ,
ನೀವು ರಾತ್ರಿ 12 ಗಂಟೆ ಅಥವಾ 1 ಗಂಟೆ ಒಳಗೂ ಆನ್ಲೈನ್ ಇರ್ತೀರ ಅಂದರೆ, ಸೊ ಈ ಸೆಟ್ಟಿಂಗು ನಿಮಗೆ ಯೂಸ್ ಆಗುತ್ತೆ. ಸೊ ಯಾಕಂದರೆ ನೀವು 12 ಗಂಟೆ, 1 ಗಂಟೆ, 2 ಗಂಟೆ ತನಕ ಆನ್ಲೈನ್ ಇರ್ತೀರಲ್ಲ,
ಬೇರೆ ಒಬ್ಬರಿಗೆ ಆನ್ಲೈನ್ ತೋರಿಸುತ್ತೆ,
ಅದು ಆನ್ಲೈನೇ ತೋರಿಸ್ಬಾರ್ದು ಅನ್ನೋದನ್ನು ಹೇಗೆ ಮಾಡೋದಂದರೆ, ಸೊ ಇವಾಗ ಮೊದಲನೇದಾಗಿ ಇಲ್ಲಿ ತ್ರೀ ಡಾಟೆಡ್ ಲೈನ್ ಇರುತ್ತಲ್ಲ, ಸೊ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿ. ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿದಾದ್ಮೇಲೆ ಪ್ರೈವೇಸಿ ಅಂತ ಇರುತ್ತೆ. ಸೊ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ಕ್ಲಿಕ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ಲಾಸ್ಟ್ ಸೀನ್ ಆ್ಯಂಡ್ ಆನ್ಲೈನ್ ಅಂತ ಇರುತ್ತಲ್ಲ, ಸೊ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ಕ್ಲಿಕ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ಎವ್ರಿ ಒನ್ನು ಮತ್ತು ಆ್ಯಂಡ್ ಎವ್ರಿ ಒನ್, ಇದು ಕೆಳಗಡೆದು ಎವ್ರಿ ಒನ್ನು, ಮೇಲ್ಗಡೆದು ಎವ್ರಿ ಒನ್ ಅಂತ ಸೆಲೆಕ್ಟ್ ಆಗಿರುತ್ತೆ ಅದು. ಸೊ ಅದನ್ನು ನೀವು ಅದು ಸೆಲೆಕ್ಟ್ ಇದ್ದರೆ ನಿಮ್ಮ ಫ್ರೆಂಡ್ಸು ಅಥವಾ ನಿಮ್ಮ ಪೇರೆಂಟ್ಸು ಯಾರ್ಯಾರು ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಲ್ಲಿ ಇದ್ದಾರೆ ಎಲ್ಲರಿಗೂ ತೋರಿಸುತ್ತೆ. ಇವಾಗ ಈ ಕೆಳಗಡೆ ನೋಬಡಿ ಅಂತ ಇರುತ್ತಲ್ಲ ಫಸ್ಟ್ನೇದು, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದ್ರ ಕೆಳಗಡೆದು ಸೇಮ್ ಆ್ಯಟ್ ಲಾಸ್ಟ್ ಸೀನ್ ಅಂತ ಇರುತ್ತಲ್ಲ, ಸೊ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ನೀವು ಆನ್ಲೈನ್ ಇದ್ದಿದ್ದು ಯಾರಿಗೂ ತೋರಿಸಲ್ಲ ಅದು. ಸೊ ಇದು ಎರಡನೇ ಟಿಪ್ಸ್ ಸೆಟ್ಟಿಂಗ್ಸ್ ಆಯಿತು. ಸೊ ಇವಾಗ ಮೂರನೇ ಟಿಪ್ಸ್ ಏನಂದರೆ, ಸೊ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದಿದ್ದಾದಮೇಲೆ ನೀವು ಸ್ಟೇಟಸ್ ಹಾಕ್ತೀರಾ ನೋಡಿ, ಅದು ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಲ್ಲಿರೋರು ಎಲ್ಲರಿಗೂ ಅದು ಹೋಗುತ್ತೆ. ಅದನ್ನು ಒಬ್ಬರಿಗೆ ಅಥವಾ ಇಬ್ಬರಿಗೆ ಹೇಗೆ ಶೇರ್ ಮಾಡೋದು ಅಂತ ನೋಡೋಣ. ಅದು ಸ್ಟೇಟಸ್ ಹೈಡ್ ಅಂತ ಕರೀತಾರೆ. ಸ್ಟೇಟಸ್ ಹೈಡ್ನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಇವಾಗ. ಸೊ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ತ್ರೀ ಡಾಟೆಡ್ ಲೈನ್ ಇರುತ್ತಲ್ಲ, ಸೊ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ಕ್ಲಿಕ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ಸ್ಟೇಟಸ್ ಪ್ರೈವೇಸಿ ಅಂತ ಇರುತ್ತೆ, ಸ್ಟೇಟಸ್ ಪ್ರೈವೇಸಿ ಮೇಲೆ ಕ್ಲಿಕ್ ಮಾಡಿ. ಸ್ಟೇಟಸ್ ಪ್ರೈವೇಸಿ ಕ್ಲಿಕ್ ಮಾಡ್ಕೊಂಡಿದ್ದಾದಮೇಲೆ ಮೈ ಕಾಂಟ್ಯಾಕ್ಟ್ಸ್ ಅಂತ ಸೆಲೆಕ್ಟ್ ಆಗಿರುತ್ತೆ. ಅದು ನಿಮ್ಮ ಕಾಂಟ್ಯಾಕ್ಟಲ್ಲಿ ಲಿಸ್ಟ್ ಯಾರ್ಯಾರ ಜೊತೆ ಇರ್ತಾರೆ ನೋಡಿ, ಸೊ ಅವ್ರಿಗೆಲ್ಲ ಅದು ಹೋಗುತ್ತೆ. ಮತ್ತು ಓನ್ಲಿ ಶೇರ್ ವಿತ್ ಅಂತ ಇರುತ್ತಲ್ಲ, ಸೊ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ಕ್ಲಿಕ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ಇನ್ಕ್ಲೂಡೆಡ್ ಅಂತ ಇರುತ್ತಲ್ಲ, ಸೊ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ಕ್ಲಿಕ್ ಮಾಡ್ಕೊಂಡಿದ್ದಾದ್ಮೇಲೆ ಇಲ್ಲಿ ಸೆಲೆಕ್ಟ್ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ ಇರೋರು ಎಲ್ಲರದು ಇಲ್ಲಿ ನಂಬರ್ಸ್ ಬರುತ್ತೆ. ಇಲ್ಲಿ ಏನು ಮಾಡಪ್ಪ ಅಂದರೆ ರೌಂಡ್ ಶೇಪ್ ಮಾರ್ಕ್ ಇರುತ್ತಲ್ಲ ಸೈಡು, ಆ ರೌಂಡ್ ಶೇಪ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ರೈಟ್ ಮೇಲೆ ಇರುತ್ತಲ್ಲ, ಸೊ ರೈಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನೀವು ಯಾರ್ದ ಒಂದು ನಂಬರ್ಗೆ ನೀವು ಸೆಲೆಕ್ಟ್ ಮಾಡಿರ್ತೀರ ನೋಡಿ, ಆ ನಂಬರ್ಗೆ ನೀವು ಸ್ಟೇಟಸ್ ಹಾಕಿರೋದು ಅವ್ರೊಬ್ಬರಿಗೆ ಮಾತ್ರ ಹೋಗುತ್ತೆ. ಸೊ ಉಳ್ಕಿದ್ದವರು ಎಲ್ಲರಿಗೂ ಸ್ಟೇಟಸೇ ಹಾಕಿಲ್ಲ ಅಂತ ತೋರಿಸ್ಬಿಡುತ್ತೆ ಅದು. ಸೊ ಇದು ಮೂರನೇ ಸೆಟ್ಟಿಂಗ್ ಆಯಿತು. ಇವಾಗ ನಾಲ್ಕನೇ ಸೆಟ್ಟಿಂಗ್ ಏನಂದರೆ, ನಿಮ್ಮ ಗರ್ಲ್ ಫ್ರೆಂಡ್ಸು ಅಥವಾ ಬಾಯ್ ಫ್ರೆಂಡ್ಸು ಎಲ್ಲ ನಿಮಗೆ ಮೆಸೇಜ್ ಮಾಡ್ತಾರೆ. ಮೆಸೇಜ್ ಮಾಡಿದಾಗ ನೀವು ಆನ್ಲೈನ್ ಇರ್ತಿರಲ್ಲ, ಸೊ ಅದು ಡಬಲ್ ಟಿಕ್ ಅಂತ ಮೆಸೇಜ್ ಬಂದಿರುತ್ತೆ. ಸೊ ನೀವು ನೋಡ್ತಿರಲ್ಲ, ಆವಾಗ ಅದು ಬ್ಲೂ ಟಿಕ್ ಆಗುತ್ತೆ. ನೋಡಿದರೂ ಅದು ಬ್ಲೂ ಟಿಕ್ ಆಗಬಾರ್ದು ಅನ್ನೋದನ್ನು ಹೇಗೆ ಮಾಡೋದಂತ ನೋಡೋಣ. ಇವಾಗ ನಾಲ್ಕನೇ ಸೆಟ್ಟಿಂಗು, ತ್ರೀ ಡಾಟೆಡ್ ಲೈನ್ನ ಕ್ಲಿಕ್ ಮಾಡ್ಕೊಳ್ಳಿ. ತ್ರೀ ಡಾಟೆಡ್ ಲೈನ್ನ ಕ್ಲಿಕ್ ಮಾಡ್ಕೊಂಡಿದ್ದಾದ್ಮೇಲೆ ಸೆಟ್ಟಿಂಗ್ ಹೋಗಿ, ಸೆಟ್ಟಿಂಗ್ ಹೋದ್ಮೇಲೆ ಮತ್ತೆ ಪ್ರೈವೇಸಿ ಕ್ಲಿಕ್ ಮಾಡಿ. ಪ್ರೈವೇಸಿ ಕ್ಲಿಕ್ ಮಾಡಿದಾದ್ಮೇಲೆ ಇಲ್ಲಿ ರೀಡ್ ರೆಸಿಪ್ಟ್ಸ್ ಅಂತ ಇರುತ್ತೆ. ಸೊ ಇದು ಆನಲ್ಲಿ ಇರುತ್ತೆ, ಈ ಥರ ಆನಲ್ಲಿರುತ್ತೆ. ಸೊ ಇದನ್ನು ಆಫ್ ಮಾಡ್ಕೊಳ್ಳಿ. ಆಫ್ ಮಾಡ್ಕೊಂಡ್ರೆ ಅಂದರೆ ಮುಗೀತು. ನಿಮ್ಮ ಗರ್ಲ್ ಫ್ರೆಂಡ್ಸು ಅಥವಾ ಬಾಯ್ ಫ್ರೆಂಡ್ಸ್ ಇರ್ತಾರೆ ನೋಡಿ, ಅವರು ನಿಮಗೆ ಮೆಸೇಜ್ ಮಾಡಿರ್ತಾರೆ. ಆ ಮೆಸೇಜ್ನ ನೀವು ನೋಡಿದರೂ ಅವ್ರು ನೋಡಿಲ್ಲ ಅಂತ ತೋರಿಸುತ್ತೆ, ಡಬಲ್ ಮಾರ್ಕ್ ತೋರಿಸುತ್ತೆ, ಬಟ್ ಬ್ಲೂಟಿಕ್ ತೋರಿಸೋದಿಲ್ಲ. ಇದು ಆಫ್ ಮಾಡಿಕೊಂಡ್ರೆ, ಇದು ಆನ್ ಮಾಡಿಕೊಂಡ್ರೆ ಬ್ಲೂಟೂತ್ ತೋರಿಸುತ್ತೆ, ಆಫ್ ಮಾಡಿಕೊಂಡ್ರೆ ಮಾತ್ರ ಬ್ಲೂಟೂತ್ ತೋರಿಸೋದಿಲ್ಲ. ಸೊ ಇದು ಇವತ್ತಿನ ಒಂದು ವಿಡಿಯೋದ ಸೆಟ್ಟಿಂಗ್ಸು, ಸೀಕ್ರೆಟ್ ಸೆಟ್ಟಿಂಗ್ಸು. ಇದು ನಿಮಗೆ ಗೊತ್ತಿದ್ದರೆ ಓಕೆ, ಗೊತ್ತಿಲ್ಲದವ್ರಿಗೆ ಈ ಥರದ ವಿಡಿಯೋ ಹೆಲ್ಪ್ ಆಗುತ್ತೆ. ಸೊ ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ರ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಒಂದು ವಿಡಿಯೋ ಇಷ್ಟೇ ಗೈಸ್. ಸೊ ಎಂಡ್ ಮಾಡ್ತಾಯಿದ್ದೀನಿ. Thanks for watching. Bye bye.